ಮಲೆನಾಡು ಪ್ರದೇಶವಾದ ಶಿವಮೊಗ್ಗ ಜಿಲ್ಲೆಯ ಹಲವೆಡೆ ಮೊಬೈಲ್ ಟವರ್ ನಿರ್ಮಾಣ ಆರಂಭವಾಗಿದ್ದು, ಪ್ರಗತಿ ಕುಂಠಿತವಾಗಿರುವ ಬಗ್ಗೆ ಸಂಸದ BY Raghavendra ಅವರು ಆತಂಕ ವ್ಯಕ್ತಪಡಿಸಿದರು. ಶಿವಮೊಗ್ಗದ ಜಿಲ್ಲಾ ಪಂಚಾಯಿತಿಯ ಸಭಾಂಗಣದಲ್ಲಿ ನಡೆದ ದಿಶಾ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದಂತ ಅವರು, ಎಷ್ಟೋ ಸ್ಥಳಗಳಲ್ಲಿ ಅರಣ್ಯ ಇಲಾಖೆಯ ಜೊತೆಗೆ ಇರುವ ಭಿನ್ನಾಭಿಪ್ರಾಯಗಳನ್ನ ಬಿಎಸ್ಎನ್ಎಲ್ ಬಗೆಹರಿಸಿಕೊಂಡಿಲ್ಲ ಎಂದರು.
ಕೆಲವು
ಈ ಸಂದರ್ಭದಲ್ಲಿ ಬಿಎಸ್ಎನ್ಎಲ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಹಲವು ಸಮಜಾಯಿಷಿ ಹೇಳಿದರು. ಆದಷ್ಟು ಬೇಗ ಸಮಸ್ಯೆ ಇತ್ಯರ್ಥ ಮಾಡಿಕೊಂಡು ಟವರ್ ಅಳವಡಿಕೆ ಕಾರ್ಯ ತ್ವರಿತಗೊಳಿಸುವಂತೆ ಸಂಸದ BY Raghavendra ಸೂಚಿಸಿದರು.
ಟವರ್ಗಳನ್ನೆಲ್ಲ ಬಿಟ್ಟು ನಾವು ಸರ್ವೆಗೆ ಹೋದಾಗ ಕೆಲವುಗಳಲ್ಲಿ ಹಳ್ಳಿಗಳೇ ಸಿಕ್ಲಿಲ್ಲ ಅಂತ ಹೇಳಿ ಕೆಲವು ಡ್ರಾಪ್ ಆಗಿದ್ದು, ಮತ್ತು ಸಿಗ್ನಲ್ ಓವರ್ಲ್ಯಾಪ್ ಆಗಿದೆ ಅಂತ ಡ್ರಾಪ್ ಆಗಿರೋದು, ಅದು ಸ್ವಲ್ಪ ಆ ತರ ಇಶ್ಯೂಗಳು ಸ್ವಲ್ಪ ಪೆಂಡಿಂಗ್ ಇದೆ.
ನಮಗೆ ಯೂನಿಯನ್ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದು 250 ಟವರ್ಸ್ ಅಲ್ವಾ?
57.
ನಾವು ಲಿಸ್ಟ್ ಕೊಟ್ಟಿದ್ವಿ.
ಹೌದು ಸರ್,
ಸೊ ಅದರಲ್ಲಿ ಆಲ್ರೆಡಿ ಪ್ರೈವೇಟ್ ಟವರ್ಸ್ಗಳಿದೆ, ಡಬಲ್ ಆಗಿದೆ, ಈ ತರದೆಲ್ಲ ನೋಡಿ 161 ಬಂದಿದೆ.
ಹೌದು ಹೌದು. ಬನ್ನಿ,
ಈ 161ರಲ್ಲಿ ಪ್ರೆಸೆಂಟ್ ಇನ್ಸ್ಟಾಲ್ ಎಷ್ಟು ಟವರ್ ಇನ್ಸ್ಟಾಲ್ ಆಗಿದೆ?
44ರಲ್ಲಿ ಕೆಲಸ ನಡೀತಾ ಇದೆ. ಅದ್ರಲ್ಲಾಗಲೇ ಟವರ್ ಎರೆಕ್ಷನ್ ಆಗಿರೋದು ಸುಮಾರು 14, ಎಷ್ಟು ಟವರ್ 14 ಸರ್. ಟವರ್ ಎರೆಕ್ಷನ್ ಕಂಪ್ಲೀಟ್ ಆಗಿದೆ. ಇನ್ನು ಒಂದು ಇಲ್ಲೇ ಇಲ್ಲಿ ನೋಡಿ ಸರ್, ಲ್ಯಾಂಡ್ ಅಲಾಟ್ಮೆಂಟ್ ಇದೆ, ಬಟ್ ಅಲ್ಲಿ ಮರಗಳಿದೆ. ಆ ಮರಗಳನ್ನು ತೆಗೆಯೋಕೆ ಅವ್ರ ಪರ್ಮಿಷನ್ ಬೇಕು. ಕೋರ್ನಕೋಟೆ, ಕಲ್ಲಿಕೊಪ್ಪ, ಒಳವಾಡಿ, ಗಿಣಿಕಲ್ ಇದಿಷ್ಟರಲ್ಲೂ ನಮ್ದು ಎಕ್ಸ್ಕವೇಷನ್ ಆದಾಗ ಬಂದು
ಅದು ಹಾಸ್ಪಿಟಲ್ ಇರ್ಬೋದು. ಅಧಿಕಾರಿಗಳಿಗೆ ನಿಮಗೆ ಏನೋ ಅನ್ಸಲ್ವಾ? ನಿಮಗೆ ಫಾರೆಸ್ಟ್ ಇಲಾಖೆಯವರಿಗೆ ನಿಮಗೆ ಯಾಕೆ ಈ ತರ ನಡ್ಕೊಂತ ಇದ್ದೀರಿ ನೀವು? ತುಂಬಾ ನೋವಾಯ್ತು. ನಾನು ಎಷ್ಟು ಸತಿ ನಿಮ್ CCF ನೀವು ನಾವೆಲ್ಲ ಸೇರಿ ಮೀಟಿಂಗ್ ಮಾಡಿ ಅದೇ ABC ನಿಂದ ಮತ್ತೆ ಅದೇ ಚರ್ಚೆ ಮಾಡ್ತಾ ಇದ್ದೀರಿ ಅಂದ್ರೆ ಇದು ಅವಮಾನ ಅಂತ ನಾನು ಹೇಳೋದು. ನಿಮಗೆ ನಾನು ಎಷ್ಟು ಪರ್ಸನಲ್ ನಿಮ್ಮ ಹತ್ರ ಮಾತಾಡಿದ್ದೀನಪ್ಪ, ನೀವು ಗಮನ ಕೊಡ್ಬೇಕು ಅಂತ ಹೇಳಿ. ನಾನೇ ತಾಲೂಕು ವೈಸು ನಿಮ್ಮೆಲ್ಲ ಇಲಾಖೆ ವೈಸು ನಾನು ಮೀಟಿಂಗ್ ಎಲ್ಲ ಮಾಡಿ 6 ತಿಂಗಳಾಗಿ ಇಷ್ಟೊತ್ತಿಗೆ ನಾನು ಎಲ್ಲದೂ ಇನಾಗ್ರೇಷನ್ ಮಾಡ್ಬೇಕಾಗಿತ್ತು. ಜನರಿಗೆ ಹೇಗೆ ಚುನಾಯಿತ ಪ್ರತಿನಿಧಿಗಳ ಬಗ್ಗೆ ವಿಶ್ವಾಸ ಬರುತ್ತಪ್ಪ? ಏನೇನು ಪ್ರೋಗ್ರೆಸ್ ಇಲ್ಲಪ್ಪ. ಮತ್ತೆ ಸೆಂಟ್ರಲ್ ನ ಫಾರೆಸ್ಟ್ ಮಿನಿಸ್ಟರ್ ಇಂದ ಪ್ಲಸ್ ಟೆಲಿಕಾಂ ಮಿನಿಸ್ಟರ್ ಎರಡು ಜಂಟಿಯಾಗಿ ಎರಡು ಕೋರ್ಡಿನೇಷನ್ ಕೂಡ ಡೆಲ್ಲಿ ಕೂತ್ಕೊಂಡು ಅದನ್ನು ಮಾಡಿಸ್ಕೊಟ್ಟಿದ್ದೆ ನಾನು. ಅಥವಾ ನಿಮ್ಮ ಮೇಲಾಧಿಕಾರಿ ನಿಮ್ಗೆ ಸಹಕಾರ ಕೊಡ್ತಾ ಇಲ್ವಾ ಏನು? ಸ್ವಲ್ಪ ನಮ್ಮ ADC ಅವರು ಸ್ವಲ್ಪ ನೀವು ವಿಶೇಷ ಗಮನ ಕೊಡಿ. ಇದೊಂದು ಇದು ಬೇಸಿಕ್ ನೀಡಪ್ಪ ಇದು. ಇವತ್ತಿಗೆ ಮೊಬೈಲ್ ಟವರ್ ಇದೆಲ್ಲ ನೆಟ್ವರ್ಕ್ ಇದೆಲ್ಲ ಬೇಕೇ ಬೇಕಪ್ಪ. ಈ ಫಾರೆಸ್ಟ್ ಮತ್ತು ಈ BSNL ಎರಡೂ ಮಧ್ಯೆ ಕೂತ್ಕೊಂಡು ಏನ್ ಸಮಸ್ಯೆ ಬಗೆಹರಿಸ್ಕೊಂಡು ನಮ್ ಕಮ್ಯುನಿಕೇಟ್ ಮಾಡ್ಕೊಂಡು ಏನ್ ಮಾಡ್ಬೇಕು? ಏನೇನು ಸಾಲ್ವ್. ನಾನು 6-7 ತಿಂಗಳ ಕೆಳಗೆ ಆಕ್ಚುಲಿ ಈ ಪ್ರಾಜೆಕ್ಟ್ ಇದ್ದಿದ್ದು 1 ಡಿಸೆಂಬರ್ ಅಲ್ವಾ? ನಮ್ಮ ಯೋಗ್ಯತೆಗೆ ನಾವು ಇನ್ನೂ ಕೂಡ 25% ಪ್ರೋಗ್ರೆಸ್ ಕೊಟ್ಟಿಲ್ಲ. ನಿಮ್ಮ ಆಡಳಿತ ವ್ಯವಸ್ಥೆಗೆ ಇದು ಅವಮಾನ ಇದು. ನಾನೊಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನಾನು ದೇವ್ರ ಮಚ್ಚ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ನಾನು ಎಷ್ಟು ಕೋಆರ್ಡಿನೇಷನ್ ಮೀಟಿಂಗ್ ಮಾಡ್ಬೇಕು ನಾನು ಮಾಡಿದ್ದೀನಿ. ನನ್ನ ಚುನಾವಣೆ ಬಂದು ನಾನು ಎಲೆಕ್ಷನ್ ನಾನು ಮಾಡ್ತೀನಿ, ನಾನು ಮಾಡ್ಕೊಂತೀನಿ, ಅದು ಬೇರೆ. ನಿಮ್ ಕೆಲಸ ನೀವು ಏನ್ ಮಾಡ್ಬೇಕಿತ್ತು ಮಾಡ್ಲಿಲ್ಲ ನೀವು.
ಏನ್ ನಿಮಗೇನು ಸಮಸ್ಯೆ ಆಗ್ತಿದೆ ಅಂದ್ರೆ ಅವರಿಂದ ಕಮ್ಯುನಿಕೇಶನ್ ಆಗ್ತಾ ಇಲ್ವಾ? ದುಡ್ಡು ಅವ್ರು ಹೇಳ್ತಾರೆ ನಿಮ್ ಪ್ರೋಗ್ರಾಮ್ ಅಪ್ರೂವಲ್ ಆಮೇಲೆ ದುಡ್ಡು ಕಟ್ತೀವಿ ಅಂತ, ನೀವು ನೋಡಿದ್ರೆ ಮತ್ತೆ ದುಡ್ಡು.